ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ, ಹುಮ್ನಾಬಾದ್. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಶ್ರೀ ಬಸವೇಶ್ವರವರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಮಹೋತ್ಸವ ಹಾಗೂ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಜಯಂತಿ ಹಿನ್ನೆಲೆಯಲ್ಲಿ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಅವರು, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಅಭಿಷೇಕ್ ಆರ್ ಪಾಟೀಲ್ ಅವರು ಬಸವಣ್ಣನವರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಹಾಗೂ ಹುಮ್ನಾಬಾದ್ ಪಟ್ಟಣದ ಪುತ್ಥಳಿಗಳಿಗೆ ಪುಷ್ಪ ನಮನ ಗೌರವವನ್ನು ಸಲ್ಲಿಸಿ ಹನ್ನೆರಡನೇ ಶತಮಾನದಲ್ಲಿಯೇ ಸಮಾನತೆ ಹಾಗೂ ಕಾಯಕ ತತ್ವದ ಬಗ್ಗೆ ಅರಿವನ್ನು ಮೂಡಿಸಿದ ವಿಶ್ವಗುರು ಬಸವಣ್ಣನವರ ತತ್ವ ಸಿದ್ಧಾಂತಗಳು ಜನರ ಮನಸ್ಸಿನಲ್ಲಿ ಅರಿವಿನ ದೀಪ ಹೊತ್ತಿಸಿದೆ. ಅದಕ್ಕಾಗಿಯೇ ನಮ್ಮ ಸರ್ಕಾರ ಬಸವಣ್ಣನವರನ್ನು ಕರ್ನಾಟಕದ ಸಂಸ್ಕೃತಿಯ ನಾಯಕ ಎಂದು ಘೋಷಿಸಿದೆ ಎಂದು ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ Rajshekhar Patil ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಅಫ್ಸರ್ ಮಿಯಾ, ಓಂಕಾರ್ ತುಂಬಾ, ಉಮೇಶ್ ಜಮ್ಗಿ, ಲಕ್ಷ್ಮಣರಾವ್ ಬುಳ್ಳ, ಬಾಬು ಟೈಗರ್, ದತ್ತು ಚಿದ್ರಿ, ಬಾಬುರಾವ್ ಪರಮಶೆಟ್ಟಿ, ಮಹೇಶ್ ಅಂಗಡಿ, ಸುರೇಶ್ ಘಾರ್ಗೆ, ಸಿದ್ದರಾಮ್ ವಾಗ್ಮಾರೆ, ಗುಂಡಪ್ಪ, ನರಸಪ್ಪ, ಅಣ್ಣೇರಾವ್ ಪಾಟೀಲ್, ಸಚಿನ್ ಮಠಪತಿ, ಧರಮರೆಡ್ಡಿ, ಅಶೋಕ್, ಮಲ್ಲಿಕಾರ್ಜುನ್ ಶರ್ಮಾ, ದತ್ತು, ಶ್ರೀಧರ್, ವಿನೋದ್, ಲಕ್ಷ್ಮಣ್ ಸಿಂಧೆ, ಅವಿನಾಶ್, ಸಚಿನ್, ಸಮಸ್ತ ಬಸವ ಭಕ್ತರು ಉಪಸ್ಥಿತರಿದ್ದರು.